ನಿಮ್ದು ಯಾವ್ದು ಫೇವ್ರೆಟ್ ಸಿನಿಮಾ yash ಅವ್ರದ್ದು?
yash ಅವ್ರದ್ದು ಸುಮಾರಿದೆ ನನಗೆ. ಇತ್ತೀಚೆಗೆ ರಾಮಾಚಾರಿ ಚೆನ್ನಾಗಿತ್ತು. ನಮ್ಮ ಸೊಸೆನೂ ಇರೋದ್ರಿಂದ ತುಂಬಾ ಇಷ್ಟ. ನಾವ್ರಿಬ್ರು ಫೇರ್ ನೋಡಿದಾಗ ನನಗೆ ಅಷ್ಟೊತ್ತಿಗಾಗ್ಲೇ ಮದ್ವೆ ಮಾಡ್ಕೋತಾರೆ ಅನ್ನೋದೆಲ್ಲ ಇತ್ತು. ಅದ್ ಚೆನ್ನಾಗಿದೆ, ಫ್ಯಾಮಿಲಿನೂ ಹೇಳ್ಕೊಳ್ಳುತ್ತೆ ಸ್ಟೋರಿನ, ಹಂಗಾಗಿ ಚೆನ್ನಾಗಿದೆ. ಅದ್ರಲ್ಲಿ ಅವನಿಗೆ ಒಳ್ಳೆ ಹೆಸರು ಬಂತು, ಚೆನ್ನಾಗಿದೆ. ಆಮೇಲೆ ಅದ್ರಲ್ಲಿ ಕಲರ್ ಇಲ್ಲ, ಅವನು ಒಂಥರ ಕಪ್ಪು ಕಪ್ಪಗಿದ್ದಾನೆ ಅವನು.
ಅಮ್ಮ, ಇವಾಗ ನಮ್ ಸಿನಿಮಾல ನಾನೊಂದು ಕಪ್ ಕಪ್.
ಅಲ್ಲಲ್ಲ, ಅವನು ಹೆಂಗಿದಾನೆ ಅಂದ್ರೆ ಈ ಪೊರ್ಕಿ ತರ ಕಾಣ್ತಾನೆ. ಆಚೆ ಕಡೆ ರೋಡಲ್ಲಿ ಗಂಡ್ ಮಕ್ಳು ಗೊತ್ತಲ್ಲ, ಅವ್ನು ತುಂಬಾ ಖರಾಬಾಗ್ ಕಾಣ್ತಾನೆ. ನನಗೆ ಅವನ್ ನಂಗ್ ನೋಡಕ್ ಇಷ್ಟ ಇಲ್ಲ. ನಮ್ ರಾಧಿಕಾ ಬೇರೆ ಬೈತಾಳೆ ಸ್ಕ್ರೀನ್ ಮೇಲೆ ಅವನ್ಗೆ, ನೀನು ಬೀದಿಲಿ ಹಂಗೆ ಹಿಂಗೆ ಅಂತ. ಅದೆಲ್ಲ ಕೇಳುವಾಗ ನಂಗೆ ನನ್ ಮಗನ್ ಯಾರು ಹಂಗ ಅನ್ಬಾರ್ದು. ನನಗೆ ಪುನೀತ್ಗೂ ಬೈಬಾರ್ದು ಯಾರು. ಅಲ್ಲ, ಆ ತರ ಅಲ್ಲ, ಅವ್ನ ಆ ಡ್ರೆಸ್ ಅಲ್ಲಿ ನೋಡಕ್ ಇಷ್ಟ ಆಗಲ್ಲ. ಆಮೇಲೆ ಅದೊಂದೇ. ಆಮೇಲೆ ಆಮೇಲೆ ನನ್ಗೆ ಅಡ್ಜಸ್ಟ್ ಆಗಿದೆ. ಅವ್ನು ನ್ಯಾಚುರಲ್ ಆಗಿ ನೋಡಿದಾಗ ಅವ್ನಿಗೆ ಯಾವ ಮೇಕಪ್ ಇಲ್ಲ, ಅಷ್ಟ್ ಚೆನ್ನಾಗಿದ್ದಾನೆ. ನೀವು ನೋಡಿದೀರಾ? ಹತ್ರದಿಂದ ನೋಡಿದಾಗ ನನಗೆ ಯಾವಾಗ್ಲೂ ಅವ್ನ್ ಕಲರ್ ಇಲ್ದೆ ಏನು ಇಲ್ದೇ ಇದ್ರೆ ಚೆನ್ನಾಗಿರ್ತಾನೆ. ಆತರ ನನ್ಗೆ ಅದೊಂದು ಇಷ್ಟ. ರಾಮಾಚಾರಿದು ಸ್ಟೋರಿ ಚೆನ್ನಾಗಿತ್ತು, ಹಂಗಾಗಿ ಅದ್ರಲ್ಲಿ ಅವ್ನ ಕ್ಯಾರೆಕ್ಟ್ರು ಕಡೆಗೆ ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡ್ತಾನೆ, ಆಮೇಲೆ ಅವ್ರ ತಂದೆ, ಅದೆಲ್ಲ ತುಂಬಾ ಇಷ್ಟ ಆಯ್ತು.